ಸ್ಟಾರ್ಟ್ ಆಗೈತೆ ಬರ್ರಿ, ಆಗೈತೆ ಬರ್ರಿ.
ಹುಣಸೂರು ಮತಕ್ಷೇತ್ರದ ಇಳಕಲ್ ತಾಲೂಕಿನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಡಿಯಲ್ಲಿ ಮತ್ತು ನಮ್ಮ ಇಳಕಲ್ ನೂತನ ನಗರಸಭೆಯ ಅಧ್ಯಕ್ಷರ, ಉಪಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಕರೆದಂಥ ಒಂದು ಸುದ್ದಿಗೋಷ್ಠಿ. ನಮ್ಮ ಇಳಕಲ್ ತಾಲೂಕಿನ ದೃಶ್ಯ ಮಾಧ್ಯಮ ಹಾಗೂ ಮುದ್ರ ಮಾಧ್ಯಮದ ಎಲ್ಲ ವರದಿಗಾರರಿಗೆ ನಾನು ಮೊಟ್ಟ ಮೊದಲಿಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ಹಿರಿಯರು, ಮಾಜಿ ಪುರಸಭೆ ಅಧ್ಯಕ್ಷರಾದಂಥ ವೆಂಕಟೇಶ್ ಸಾಕಾಜಿಯವರು ಹಾಗೂ ನಮ್ಮ ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ಪಟ್ಗಾರ್ ಅವರು ಮತ್ತು ನಮ್ಮ ಹುಣಗುಂದ ಬ್ಲಾಕಿನ ಹಿಂದುಳಿದ ವರ್ಗ ಘಟಕದ ಅಧ್ಯಕ್ಷರಾದಂಥ ವೀರಭದ್ರ ಶೆಟ್ಟಿ ಅವರು ಮತ್ತು ನಮ್ಮ ನಗರಸಭೆಯ ನೂತನ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಘ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಾಳಮ್ಮ ಶಂಕರ್ ಅವರು ಹಾಗೂ ನಗರಸಭೆಯ ಸದಸ್ಯರು ಮತ್ತು ಮುಖಂಡರೊಂದಿಗೆ ಇವತ್ತು ಏನು ಕಳೆದ 15 ತಿಂಗಳಿಂದ 15 ತಿಂಗಳ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಇವತ್ತು ಕಳೆದ 15 ತಿಂಗಳಿಂದ ಆಡಳಿತವನ್ನು ನಡೆಸ್ತಾ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ 136 ಶಾಸಕರನ್ನು ಹೊಂದಿರುವಂಥ, ಬಹುಮತವನ್ನು ಹೊಂದಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತವನ್ನು ಮಾಡ್ತಾ ಇದೆ.
ಮ್ಯಾಟ್ರ್
ಏನು ನಾವು ಚುನಾವಣೆಯ ಪೂರ್ವದಲ್ಲಿ ಈ ರಾಜ್ಯದ ಬಡ ಜನತೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಏನು ನಾವು ಅನೇಕ ಭರವಸೆಗಳನ್ನು ಕೊಟ್ಟಿದ್ವಿ, ಅದು ಪಂಚ ಏನು ಇವತ್ತು ಯೋಜನೆ ಗ್ಯಾರಂಟಿಗಳು, ಅದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ ಹಾಗೂ ಅನ್ನಭಾಗ್ಯ, ಈ 5 ಯೋಜನೆಯನ್ನು ಕಳೆದ 15 ತಿಂಗಳಿಂದ ಇವತ್ತು ಭಾಳ ಸಮರ್ಪಕವಾಗಿ
ಸೊನ್ನೆ ನೋಡೋ.
ಈ ರಾಜ್ಯದ ಏನು BPL below poverty ಲೈನ್ದಲ್ಲಿದ್ದಂಥ ಎಲ್ಲ ಬಡವರಿಗೆ ಈ ಯೋಜನೆಗಳು ಸಮರ್ಪಕವಾಗಿ ಇವತ್ತು ನಮ್ಮ ಕಾರ್ಯಾಂಗ ಅಧಿಕಾರಿ ವರ್ಗ ಅದನ್ನು ಮುಟ್ಟಿಸುವಂಥ ಕೆಲಸ ಇವತ್ತು ಪ್ರಾಮಾಣಿಕವಾಗಿ ಇವತ್ತು ನೆರವೇರಿಸಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ವರ್ಗ, ತಾಲೂಕಾ 2 ಮುನುಗೋಡು ಮತ್ತು ಇಳಕಲ್ ತಾಲೂಕಿನ ನಮ್ಮ ಆಡಳಿತ ವರ್ಗಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇವತ್ತು ಅಧಿಕಾರಿಗಳ ವರ್ಗ ಇರಲಾರ್ದೆ ಯಾವುದೇ ಯೋಜನೆಗಳು ಕೂಡ ಇವತ್ತು ಜನರಿಗೆ ಮುಟ್ಟೋದಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಇವತ್ತು ನಮ್ಮ ಯೋಜನೆಗಳು ಭಾಳ ಯಶಸ್ವಿಯಾಗಿ, ಅನೇಕ ಟೀಕೆ ಟಿಪ್ಪಣಿಗಳು ಇದ್ದರೂ ಕೂಡ ಭಾಳ ಯಶಸ್ವಿಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಹಲವಾರು ರಾಜ್ಯದ ಅಭಿವೃದ್ಧಿ ಕೆಲಸದಲ್ಲಿ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷ ಅನುದಾನವಾಗಿ ಎಲ್ಲ ಮತಕ್ಷೇತ್ರದ ಶಾಸಕರಿಗೆ ಇವತ್ತು ಸುಮಾರು 25 ಕೋಟಿ ರೂಪಾಯಿ ಒಂದು ನೇರವಾಗಿ ಮುಖ್ಯಮಂತ್ರಿಗಳು ನಮಗೆ ಅಭಿವೃದ್ಧಿಪಡಿಸೋದಕ್ಕೆ, ಅದು ರಸ್ತೆ ಇರ್ಬೋದು, ಕುಡಿಯ ನೀರು ಇರ್ಬೋದು, ಮೂಲಭೂತ ಸೌಕರ್ಯಗಳು, ಅಲ್ಲಿ ಆ ಕ್ಷೇತ್ರ ಅನುಗುಣವಾಗಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಬೇಕಾಗಿತ್ತು ಆ ಎಲ್ಲ ಕೆಲಸಗಳಿಗೂ ಕೂಡ ಇವತ್ತು ಸರ್ಕಾರ ಸಮರ್ಪಕವಾಗಿ ಅನುದಾನವನ್ನು ಕೊಡ್ತಾ ಇದೆ, ಇವತ್ತು ನಡೀತಾ ಇರುವಂಥದ್ದು. ಇವತ್ತು ರಾಜ್ಯದಲ್ಲಿ ಏನು ಇತ್ತೀಚೆಗೆ ಆಗ್ತಿರುವಂಥ ಬೆಳವಣಿಗೆಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಏನು ಶಕ್ತಿ ಯೋಜನೆ ಮತ್ತು ಯುವ ನಿಧಿ, ಎಷ್ಟೆಷ್ಟು ಫಲಾನುಭವಿಗಳಿಗೆ ಇವತ್ತು ನೇರವಾಗಿ ಅವ್ರ ಮನೆಗೆ 2000 ರೂಪಾಯಿ ಗೃಹಲಕ್ಷ್ಮಿ ಮುಟ್ತಾ ಇದೆ. ಎಷ್ಟು ಮುಟ್ತಾ ಇದೆ ಇಲ್ಲಿ ನೋಡಿ. ಗೃಹಲಕ್ಷ್ಮಿಯಲ್ಲಿ 37,000, ಇದು ಇಳಕಲ್ ತಾಲೂಕು 37,919 ಫಲಾನುಭವಿಗಳು. ಎಷ್ಟು ಇಲ್ಲಿವರೆಗೆ ನಾವು ಅವರಿಗೆ ದುಡ್ಡು ಒದಗಿದೆ ಅಂದರೆ 83 ಕೋಟಿ 40 ಲಕ್ಷದ 64 ಸಾವಿರ ಇಷ್ಟು ದುಡ್ಡು, 83 ಕೋಟಿ ರೂಪಾಯಿ ಫಲಾನುಭವಿಗಳಿಗೆ ನೇರವಾಗಿ ಅಕೌಂಟಿಗೆ ಹೋಗಿದೆ. ಇದು ಕೇವಲ ಇಳಕಲ್ ತಾಲೂಕದ್ದು. ಇನ್ನು ಗೃಹ ಜ್ಯೋತಿ 29,127 ಫಲಾನುಭವಿಗಳು ಕುಟುಂಬಗಳು ಮನೆಗೆ ಗೃಹ ಜ್ಯೋತಿ 200 ಯೂನಿಟ್ ಫ್ರೀಯಾಗಿ ಕೊಡ್ತೀವಿ. ಅದಕ್ಕೆ ವೆಚ್ಚ ಎಷ್ಟು? 12 ಕೋಟಿ 48 ಲಕ್ಷದ 77,479. ಇಷ್ಟು ಸರ್ಕಾರ ಇದನ್ನು ಭರ್ತಿ ಮಾಡುತ್ತೆ. ಇದೇನು ಹಂಗ ಪುಕ್ಷಟ್ಟೆ ಅಲ್ಲ, ಸರ್ಕಾರಕ್ಕೆ ತುಂಬ ದುಡ್ಡು ಆ ಇಲಾಖೆಗೆ, ಆ ಸಂಬಂಧಪಟ್ಟ ಎಸ್ಕಾಮಿಗೆ. ಮತ್ತು ಅನ್ನಭಾಗ್ಯ ಇಳಕಲ್ ತಾಲೂಕಿನಲ್ಲಿರುವಂಥ ಫಲಾನುಭವಿಗಳು 31,490 ಜನ ಕುಟುಂಬಗಳು.
ಇದಕ್ಕೆಷ್ಟು? 20,36,26,160 ರೂಪಾಯಿ. ಇದು ಅವರಿಗೆ ಆಗಿರುವಂಥ
ಬರೀ ಅನುದಾನ ಅದ 5 ಕೆಜಿ ಅದ್ರ ಜೊತೆ 5 ಕೆಜಿ
5 ಕೆಜಿ 5 ಕೆಜಿ ಅನುದಾನ ಇದು, ಬರೀ 5 ಕೆಜಿ ಅಕ್ಕಿ ಬೇರೆ.
170.
ಇದು ಅವ್ರಿಗೆ ನೇರವಾಗಿ ಅಕೌಂಟಿಗೆ ಹಾಕ್ತಿರುವಂಥ ಫಲಾನುಭವಿಗಳಿಗೆ ದುಡ್ಡು. ಇನ್ನು ಶಕ್ತಿ ಯೋಜನೆ ಏನು ಒಟ್ಟಾರೆ ಸಂಚಾರ ಮಾಡಿದ್ದು 2023ರಿಂದ 24 ಆಗಸ್ಟ್ವರೆಗೂ 86,99,582 ಜನ ಪ್ರವಾಸ ಮಾಡ್ಯಾರ. ಫ್ರೀ ಬಸ್ ಪಾಸ್ ಫ್ರೀ. ಇದಕ್ಕೆ ಎಷ್ಟು ವೆಚ್ಚ? 30,70,60,397 ರೂಗಳು. ಇದಲ್ಲ ಎಷ್ಟಾಯ್ತು ಇದಿಷ್ಟು ಕ್ಯಾಲ್ಕುಲೇಷನ್ ಮಾಡಂತೇಳ್ರಿ. ಅವ್ರಿಗೆ ಓದಾಕರ ಬರ್ತಂತ ಕೇಳ್ರಿ, ದಡ್ಡಗೆ ಓದಾಕ ಬರ್ತಂತ ಕೇಳ್ರಿ ಅವನಿಗೆ. ಇದು ಅಭಿವೃದ್ಧಿ ಅಲ್ಲ, ಇದು ಜನರಿಗೆ ನೇರವಾಗಿ ಮುಟ್ಟುವಂಥದ್ದಲ್ಲ ಅಭಿವೃದ್ಧಿ. ಇನ್ನು ವಿಷಯಕ್ಕೆ ಬರ್ತೀನಿ, ಇನ್ನೂ ಭಾಳಷ್ಟು ಅದಾವ. ಯುವನಿಧಿ 518 ಜನ ಅರ್ಜಿದಾರರಿದ್ದಾರೆ. ಅರ್ಜಿಯನ್ನು ಪರಿಶೀಲನೆ ಮಾಡಿ ಅವ್ರಿಗೆ ನೇರವಾಗಿ ಕೂಡ ಡಿಪ್ಲೊಮಾದವರಿಗೆ 1,500, ಇಂಜಿನಿಯರಿಂಗ್ ಪದವೀಧರರಿಗೆ 3,000 ರೂಪಾಯಿ ಇದು ಕೂಡ ನಾವು ಕೊಡ್ತಾ ಇದ್ದೀವಿ. ಇದು ಇಳಕಲ್ ತಾಲೂಕಿನಷ್ಟೇ ಹೇಳಿದೆ. ಇನ್ನು ಅಭಿವೃದ್ಧಿ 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 ಅಂತ ಬರ್ತಾರಲ್ಲ, ಅಭಿವೃದ್ಧಿಗೆ ಬರ್ತೀನಿ ನಾನು. ಇವತ್ತು ಏನು 15 ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 25 ಕೋಟಿ ಕೊಟ್ಟಾರೆ. 25 ಕೋಟಿಯಲ್ಲಿ ಗ್ರಾಮೀಣ ರಸ್ತೆಗಾಗಿ ಇವತ್ತು ನಾವು ಸುಮಾರು 12 ಕೋಟಿ ರೂಪಾಯಿ 25 ಕೋಟಿ ಅನುದಾನದಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲೆಲ್ಲಿ 4 ವರ್ಷ ಈ ತಾಲೂಕಿನ ರಸ್ತೆನ ಮಾಡಲಿಲ್ಲ ಇವರು. ಮಾತಾಡ್ತಾರೆ ಇವ್ರು BJP ಅವರು. ಒಂದು ರಸ್ತೆ ಸರಿ ಇರಲಿಲ್ಲ, ಮಾಡಿದ್ದು ಕೂಡ ಕಳಪೆ. ನಿಮ್ಗೆ ಉದಾಹರಣೆ ಕೊಡ್ತೀನಿ, ಇಳಕಲ್ ನಗರದಾಗ ಮಾಂತೇಶ್ ಥಿಯೇಟರ್ ಹತ್ರ ಹೋಗ್ರಿ, ಅಲ್ಲಿ ರಸ್ತೆ ಅಲ್ಲಿ ಮಾಡ್ಯಾರ ಒಬ್ರು, CC road ಮಾಡ್ಯಾರ, ಅದು ಕಿತ್ಕೊಂಡು ಹೋಗೈತೆ 6 ತಿಂಗಳದಾಗ. ಅದನ್ನ ಮಾತಾಡೋದಿಲ್ಲ. ಬಲ್ಕುಂದಿ ರೋಡಿಗೆ ಹೋರಿ, ಅಲ್ಲಿ CC road ಮಾಡ್ಯಾರ, ಅಲ್ಲಿ ಕಿತ್ಕೊಂಡು ಹೋಗೈತಿ 6 ತಿಂಗಳದಾಗ ಮಾಡಿ. ಇನ್ನು 6 ತಿಂಗಳಿಂದ ಮಾಡ್ಯಾರ ಇವ್ರು. ರೋಡ್ ಕಿತ್ಕೊಂಡು ಹೋಗ್ಯಾವ ಇವ್ರು ಕಳಪೆ.
ಕಂದಗಲ್ ಅಂತೂ ಬ್ಲಾಕ್.
ಕಂದಗಲ್ ರೋಡು ನನ್ನ ಮ್ಯಾಗ ಆರೋಪ ಮಾಡ್ತಾರ, ಇವ್ರದೇ ಕಳಪೆ ಅದು. ಇವ್ರು ಮಾಡಿದಕ್ಕೆ ಕಾಂಟ್ರಾಕ್ಟರ್ ಕೊಡೋದು ಇನ್ನೂ ತನಕ ಬಂದಿಲ್ಲ. ಈಗ ರೀಟೆಂಡರ್ ಮಾಡಿಸಿದ್ದೀನಿ ನಾನು, ಅದಾಗತ್ತೆ ಕೆಲಸ, ರೀಟೆಂಡರ್ ಮಾಡಿಸಿದ್ದೀನಿ. ಇವತ್ತು 12 ಕೋಟಿ ಗ್ರಾಮೀಣ ರಸ್ತೆ, 5 ಕೋಟಿ ರೂಪಾಯಿ ಶಿಕ್ಷಣ ಇಲಾಖೆಗಾಗಿ ಕೊಟ್ಟಿದ್ದಾರೆ. ಏನು ಶಾಲಾ ಕಟ್ಟಡಗಳು ಬಿದ್ದು ಹೋಗಿದ್ವು, 100-100 ವರ್ಷ ಶಾಲೆಗಳಿರುವಂಥ ನನ್ನ ಕ್ಷೇತ್ರದಲ್ಲಿ ಕೆಲವು ಗ್ರಾಮೀಣ ಮಟ್ಟದಲ್ಲಿ ಶಾಲೆಗಳಿದಾವೆ. ಶತಮಾನೋತ್ಸವ ಮಾಡಬೇಕು ಅಂದ್ರೆ ಅವು ಶಿಥಿಲಾಗಿ ಬಿದ್ದು ಹೋಗ್ಬಿಟ್ಟವು. ಅಂಥ ಶಾಲೆಗಳಿಗೆ 5 ಕೋಟಿ ರಿಪೇರಿಗೆ, ಹೊಸ ಕಟ್ಟಡಕ್ಕೆ, ಎಲ್ಲೆಲ್ಲಿ ಶಾಲೆಗಳಿಲ್ಲ ಆ ಶಾಲೆಗಳಿಗೆ ಇವತ್ತು ರಿಪೇರಿಗೆ 5 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀವಿ.
ಇನ್ನು ಲೋಕೋಪಯೋಗಿ ಇಲಾಖೆ ಇಳಕಲ್ ನಗರದಲ್ಲಿ ನಮ್ಮ ವಿಜಯ ಮಾಂತೇಶ್ ಗದಿಗೆ ಹೋಗುವಂಥ ರೋಡ್ಲಿಂದ ಅಲಂಪುರ್ ಪೇಟೆಗೆ ಒಂದು ಸೇತುವೆ ಆಗಬೇಕು. ಬಹುದಿನದ ಕನಸಿತ್ತು ಇಳಕಲ್ ನಗರದಲ್ಲಿ, ಬೇಕು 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 ಅಂತ. ಅದಕ್ಕೆ ಲೋಕೋಪಯೋಗಿ ಇಲಾಖೆಗೆ 5 ಕೋಟಿ ರೂಪಾಯಿಯನ್ನು ಕೊಟ್ಟು ಆ 5 ಕೋಟಿ ರೂಪಾಯಿನಲ್ಲಿ ಆ ಸೇತುವೆ ಹಾಕಿದ್ದೀನಿ. ಈಗ ಟೆಂಡರ್ ಆಗಿದೆ, ಕೆಲಸ ಪೂಜೆ ಮಾಡಿದ್ದೀನಿ, ಪ್ರಾರಂಭ ಆಗತ್ತೆ. ಇದು ಅಭಿವೃದ್ಧಿ ಅಲ್ಲ. ಮತ್ತು 3 ಕೋಟಿ ರೂಪಾಯಿ ಅದೇ ಲೋಕೋಪಯೋಗಿ ಇಲಾಖೆಯಿಂದ ನಮ್ಮ ತುಂಬದಿಂದ ಜಮ್ಮದಿನಿ ಹೋಗೋ ರಸ್ತೆ ಬರೋಬ್ಬರಿ 8 ವರ್ಷ ಆಯ್ತು ಆ ರಸ್ತೆ ಮಾಡಿ. 8 ವರ್ಷ. ಇವು ಮಾತಾಡ್ತಾರ, ಇವು ಅಡ್ಡಾಡ್ತಾರ ಇಲ್ಲೋ ಗೊತ್ತಿಲ್ಲ, ಎಲ್ಲಿ ಅಡ್ಡಾಡ್ತಾರೆ ದೊಡ್ಡ ಕೂಡ. ಆ ರೋಡ್ಗೆ ಹೋದ ಒಂದು ಸರಿ ಹೋಗ್ಬಾ ಅಂತೇಳಿ. ಇವರೇ ಜನ ಅಲ್ಲಿ ಇರೋಂಥ ಇವ್ರ ನಾಯಕರಿಂದ ಇವರ ಉಸುಗೊಳದು, ಇವರೇ ಅಲ್ಲಿ ಅಕ್ರಮ ಮರಳುಗಾರಿಕೆ ಮಾಡಿ ಯಾರ್ಯಾರ ಮೇಲೆ ಕೇಸ್ ಅದಾವು, ಯಾರ್ಯಾರ ಮೇಲೆ ಪೆನಾಲ್ಟಿ ಆಗಿದೆ ನಾನು ದಾಖಲೆ ಕೊಡ್ತೀನಿ ಅದನ್ನ. ನಮ್ಮ ಇವ್ರದ್ದು ಹೇಳೋದು ಅಕ್ರಮ ಗಣಿಗಾರಿಕೆ ಇಸ್ಪೇಟ್ ಅಂತ. ಒಂದಾರು ಇಸ್ಪೇಟ್ ಆಡೋದು ತೋರಿಸ್ಬಿಡು ಅಂತೇಳಿ ಒಂದು ತಾಕತ್ತಿದ್ರೆ ಬಂದು ನನಗೆ ನೀವು ಮಾತಾಡ್ತಲ್ಲ ಮನ್ಯಾಗ ಕೂತ್ಕೊಂಡು ಇಲ್ಲಿ ಮುದುಗಲ್ಗೆ ಓಡೋಕನ್ ರಾತ್ರಿ ಬಂದು ತೋರ್ಸಂತೇಳಿ. ಅಕ್ರಮ ಮರಳುಗಾರಿಕೆ ಎಲ್ಲರ ಒಂದು ಹಿಡಿದು ಕೊಡು ಅಂತೇಳಿ ಒಂದು ತಾಕತ್ತಿದ್ರೆ ನಾ ಬಹಿರಂಗ ಸವಾಲು ಹಾಕ್ತೀನಿ, ಹಿಡಿದು ಕೊಡು ಅಂತೇಳಿ ಒಂದು ತಾಕತ್ತಿದ್ರೆ ಬಂದು ನಾನು ಸುಮ್ಮನೆ ಮಾತಾಡೋದು, ಆರೋಪ ಮಾಡೋದು ಕೂತ್ಕೊಂಡು ಮನ್ಯಾಗ ಏನೂ ತಿಳಿಯೋದಿಲ್ಲ. ಒಂದು 4 ಮಂದಿ ಕರ್ಕೊಂಡು ನಾವು ಸತ್ ಹೆಣ ಮಗ್ಳು ಕೂತಿದ್ದು ನಾನು ನೋಡಿ ನ್ಯಾಯ ಹೋದವು ಹೆಣಗಳು ಕರ್ಕೊಂಡು ಅವಕ್ಕೆ ಏನೂ ಗೊತ್ತಿಲ್ಲ, ಅವ್ರ ಮನೆ MLA ಮನೆ ಬಿಟ್ಟರೆ ಏನೂ ಗೊತ್ತಿಲ್ಲ ಅವಕ್ಕೆ. ಊರಾಗ ಒಂದು ದಿವಸ ನೋಡಿಲ್ಲ ಅವ್ರು. ನಗರಸಭೆ ಅಧ್ಯಕ್ಷ ಅದಾವ ಒಬ್ಬ ಮಗಳು ಕುಂದಿರ್ತಾನ ಅವನ ಮಗ್ಳು, ಅವ್ನಿಗೇನೂ ಗೊತ್ತಿಲ್ಲ. ಮನೆಯೇ ಅವನು MLA ಮನೆ ಬಿಟ್ಟರೆ ಮತ್ತೆ ಎಲ್ಲಿ ಹೋಗೋದಿಲ್ಲ ಅವ. ಇಂಥವ್ರು ಕರ್ಕೊಂಡು ಲೀಡರ್ಕಿ ಮಾಡೋದಲ್ಲ. ಏನು ಆಗೈತಿ, ಏನು ತಾಲೂಕ್ನಾಗ ಏನು ಇರ್ತೈತಿ, ಏನು ಅಂತ ತಿಳ್ಕೊಬೇಕು. ಸುಮ್ಮನೆ ಸತ್ಯ ಏನಿಲ್ಲ ಮಾತಾಡೋದು. ಇವ್ರು ಏಜೆಂಟ್ ಮಾಡಿದ್ದೀವಿ ಮಗ, ಇವನ್ ಮಗ ರಾಜೀವ್ ದೊಡ್ಡಗೌಡ ಕಂಟಿ ಸರ್ಕಲ್ದಾಗ ಒಂದು ಆಫೀಸ್ ಮಾಡಿದ್ರು. ಎದಕ್ಕಿದು? ಮರಳ ಹಪ್ತಾ ಎತ್ತೋದಕ್ಕೆ. 20-30% ಹಪ್ತಾ. ನಾನು ಅವಾಗ ಹೇಳಿದ್ದೀನಿ ಬಹಿರಂಗವಾಗಿ. ನಮ್ಮ ಮ್ಯಾಗ ಆರೋಪ ಮಾಡೋದು, ಮರಳುಗಾರಿಕೆ ಮಾಡ್ತಾರೆ ಎಲ್ಲರೂ ರೂಢಿ ಮಾಡಕತ್ತಾರೆ. ನೀನು ಮಾಡಿ ಹಾಳು ಮಾಡಿದ್ದ ಆ ರೋಡು ತುಂಬ ಜಮ್ಮದಿನಿ ರೋಡು, ಅದಕ್ಕೆ 3 ಕೋಟಿ ರೂಪಾಯಿ ಇಟ್ಟಿದ್ದೀನಿ. ಇನ್ನು DMF ಫಂಡಲ್ಲಿ ಜಿಲ್ಲಾ ಖನಿಜ ನಿಧಿ 13 ಕೋಟಿ ರೂಪಾಯಿ. ಆಶ್ಚರ್ಯ ಪಡ್ತೀರಿ ನೀವೆಲ್ಲ. 13 ಕೋಟಿ ರೂಪಾಯಿ ಜಿಲ್ಲಾ ಖನಿಜ ನಿಧಿಯಲ್ಲಿರುವಂಥ ಅನುದಾನವನ್ನು 5 ವರ್ಷ ಬಳಕೆ ಮಾಡಿಲ್ಲ. ಇವ್ನಿಗೆ ಹೋಗಿ ಪ್ರಶ್ನೆ ಮಾಡ್ರಿ, ದೊಡ್ಡ ಬೊಗಳ್ತಾನಲ್ಲ ಅವ್ನು ಹೋಗಿ ಕೇಳ್ರಿ, ಬೊಗಳಬೇಡ, ಆ ದುಡ್ಡು ಇತ್ತಲ್ಲ ಪಲ್ಯ ಯಾಕೆ ಖರ್ಚು ಮಾಡಲಿಲ್ಲ? 13 ಕೋಟಿ ಅಲ್ಲೇ ಬಿದ್ದೈತಿ.
13 ಕೋಟಿ ಬಳಕೆ ಮಾಡಲಾರ್ದನ ಹಂಗೆ ಬಿಟ್ಟಿದ್ದ. ನಾನು ಬಂದ ತಕ್ಷಣ ಆ ದುಡ್ಡು ತಗೊಂಡು ನಮ್ಮ ಮಕ್ಕಳಿಗೆ, ಪಾಪ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಪ್ರಾಥಮಿಕ ಹಂತದಲ್ಲಿ, ಪ್ರೌಢ ಹಂತದಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ನಾನು 3 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಕೊಟ್ಟೆ. ಅದು 7 ಕೋಟಿ 48 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಇನ್ನುಳಿದಂಥ ಅಲ್ಲಿ 3 ಕೋಟಿ ರೂಪಾಯಿಯನ್ನು ಗ್ರಾಮೀಣ ರಸ್ತೆಗೆ ಹಾಕ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಬಾಧಿತ ಏರಿಯಾ, ಗಣಿ ಬಾಧಿತ ಏರಿಯಾ ಇದೆ ಅಲ್ಲಿ ಗ್ರಾಮೀಣ ರಸ್ತೆಗಳನ್ನು ಹಾಕ್ಕೊಂಡಿದ್ದೀನಿ. 13 ಕೋಟಿ ಹಂಗೆ ಇಟ್ಕೊಂಡು ಕೂತಿದ್ದಲ್ಲ ಪುಣ್ಯಾತ್ಮ, ನೀನು ನಾಚಿಕೆ ಬರಲಿಲ್ಲ? ಮಾತಾಡ್ತಿಲ್ಲ ಅಭಿವೃದ್ಧಿ ಬಗ್ಗೆ. ಇದು ಅಭಿವೃದ್ಧಿ ಅಲ್ಲ. ಇನ್ನು ಬರ್ತೀನಿ, SSDP PWD 20 ಕೋಟಿ ಅನುದಾನಕ್ಕೆ ತಂದಿದ್ದೀವಿ. ಅದು ರಸ್ತೆಗೋಸ್ಕರ, ತಾಲೂಕಿನ ರಸ್ತೆ ಕೆಟ್ಟು ಹೋಗಿ ಹದಗೆಟ್ಟು ಹೋಗಿದ್ದು. ಇದು SSDP ಯೋಜನೆ ಅಡಿಯಲ್ಲಿ 20 ಕೋಟಿ. ಮತ್ತು ಅಪೆಂಡಿಕ್ಸ್ ಇ ಪಿ ಅದು ಲೋಕೋಪಯೋಗಿ ಇಲಾಖೆ 25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಈಗ ಆ ಕೆಲಸ ಇವಾಗಲೇ ನಾವು ಟೆಂಡರ್ ಮಾಡ್ತಾ ಇದ್ದೀವಿ. 25 ಕೋಟಿ ಅಪೆಂಡಿಕ್ಸ್ ಇ ಅಲ್ಲಿ. ಇವನಿಗೆ ಈ ಯೋಜನೆನೇ ಗೊತ್ತಿಲ್ಲ ಇವನಿಗೆ. ಮತ್ತು ಕೃಷ್ಣ ಭಾಗ್ಯ ಜಲ ನಿಗಮ, ನೀನು ಮಾತಾಡ್ತಿದ್ದೆ ಏನು ರೈತರು ಭಾಳ ಇವರು ಫೋನ್ ಹಚ್ಚಿ ನೀರು ಬಿಡಿಸ್ರಿ ನೀರು ಬಿಡಿಸ್ರಿ ಅಂದ್ರಂತ. 4 ವರ್ಷ ಏನು ಹೊಯ್ಕೊಂಡಿದ್ದೇನೆ ಈ ತಾಲೂಕಿನಾಗ MLA ಆಗಿ. ಒಂದು ಕೆನಲ್ ಹೂಳೆತ್ತಿದ್ದೇನಪ್ಪ ಗಣ ಮಗನ, 1 ರೂಪಾಯಿ ತಂದೀಯಾ? ಕೃಷ್ಣ ಭಾಗ್ಯ ಜಲ ನಿಗಮದಿಂತ್ರ 1 ರೂಪಾಯಿ ಆದರೂ ತಂದು ಒಂದು ಕೆನಲ್ ಹೂಳೆತ್ತಿದ, ಒಂದು ಕೆನಲ್ ರಿಪೇರಿ ಮಾಡ್ದ, ನೀರು ಬಿಡಿಸಿದ್ನಂತ. ನಾನು ಬಿಡಿಸಿದ ನೀರು 3 ಸಾರಿ. ಪಾಪ ಮೊನ್ನೆ ರೈತರಿಗೆ ನೀರೆಲ್ಲ ಮಳೆ ಇರ್ಲಾರ್ದಾಗ 4 ಸಾರಿ ನೀರು ನಾನು ಬಿಡಿಸಿದೆ. ಪಾಪ ರೈತರು ಬೆಳೆ ಮೆಣಸಿನ್ಕಾಯಿ ಹಾಕ್ಯಾರ, ತೊಗರಿ ಹಾಕ್ಯಾರ, ಅವ್ರು ಬೆಳೆ ಒಣಗಕತ್ತದಂತ. ಈಗಾಗಲೇ ನೀರು ಬಿಡ್ತಾ ಇದ್ದಾರೆ, ಟೆಂಡರ್ ಕರೆದಿದ್ದೀವಿ. KPCNಲಿಂದ ನಮ್ಮ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ DK Shivakumar ಅವರು ಇವತ್ತು ನೋಡ್ರಿ, ಅದೇ ಕೆನಲ್ ಹೂಳೆತ್ತೋದಕ್ಕೆ, ಆ ರಿಪೇರಿ ಮಾಡೋದಕ್ಕೆ ಸುಮಾರು ಕ್ಲೋಸರ್ ಅಂತ ಒಂದು ಯೋಜನೆ ಅಡಿಯಲ್ಲಿ 1 ಕೋಟಿ 35 ಲಕ್ಷ ಕೊಟ್ಟಾರ. ಮತ್ತು ಸ್ಪೆಷಲ್ ರಿಪೇರಿ ಅನುದಾನದಲ್ಲಿ 1 ಕೋಟಿ 60 ಲಕ್ಷ ರೂಪಾಯಿ ಕೊಟ್ಟರು. ಇವೆಲ್ಲ ಅಭಿವೃದ್ಧಿ. ಇದು ಅನುದಾನ ತಂದು ಈಗಾಗಲೇ ಆ ಕೆನಲ್ಗಳು ನೀರು ಹೋಗೋ ಪರಿಸ್ಥಿತಿ ಇದ್ದಿಲ್ಲ, ಎಲ್ಲ ಕ್ರ್ಯಾಕ್ ಬಿಟ್ಟು ಆ ಕೆನಲ್. ಇದು 20 ವರ್ಷದಿಂದ ಆದಂಥ ಯೋಜನೆ. ಮೊನ್ನೆ ನಾನು ಉಪಮುಖ್ಯಮಂತ್ರಿಗಳಿಗೆ ಮೊನ್ನೆ ಮನವಿ ಮಾಡಿಕೊಂಡೆ, ಅವೆಲ್ಲ ಕೆನಲ್ಗಳನ್ನು ನವೀಕರಣ ಮಾಡಬೇಕು. ಸುಮಾರು 14,500 ಹೆಕ್ಟೇರ್ ಭೂಮಿಗೆ ನೀರಾವರಿ ಒದಗಿಸ್ಬೇಕು ಆ ನೀರಿಂತ ಕಾಲುವೆ ಮುಖಾಂತರ. ಇವನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಈಗ ರೈತರ ಬಗ್ಗೆ ನೀರಿಲ್ಲ, ನೀರು ಬಿಡಿಸಿಲ್ಲ MLA, ನೀರು ಬಿಡಿಸು ಗಡ್ಡಿಸಿಕೆ ಮಾಡ್ತಿಲ್ಲು ಮಿಸ್ಟರ್ ಗಡ್ಡ.
1 ರೂಪಾಯಿ ಹೂಳೆತ್ತ ಕೆಲಸ ಮಾಡಿದ, ಕೆನಲ್ ಹೊಡ್ಕೊಂಡು ಹೋಗಿದ್ವು, ಕೆನಲ್ನಾಗ ಇಷ್ಟು ಛತ್ರ ಕಂಟಿ ಕುಂತಾವು, ಇಷ್ಟು ಛತ್ರ ರಾಡಿ ನಿಂತೈತಿ, ನೋಡಿದ್ಯಾ ಕೆನಲ್? ಮಾತಾಡ್ತೀಯಲ್ಲ ನೀನು. ಬೊಗಳಿದ್ರೆ ಇನ್ನೂ ನಾನು ದೊಡ್ಡ ಬೊಗಳ್ತೀನಿ ನಿನಗೆ. ಹುಚ್ಚುನಾಯಿ ಥರ ಹುಚ್ಚಿಡೋದ್ರ ಥರ ಬೊಗಳಕ್ಕೆ ಹೋಗ್ಬೇಡ, ಬಾಯಿ ಮುಚ್ಚಿದ್ ಭಾಳ ಒಳ್ಳೇದು ನಿನ್ನ ಮೇಲೆ. ಅಭಿವೃದ್ಧಿ ನಾನು ಕೆಲಸ ಮಾಡೋದು ಗೊತ್ತೈತಿ, ನಿನ್ನಿಂದ ಕಲಿಸ್ಕೋಬೇಕಾಗಿಲ್ಲ. ನೀನು ನಾನು 3 ಸಾರಿ MLA ಆಗಿನಂತ ಡುಬ್ಬ ಚಪ್ಪರಿಸ್ಕೋತಿಯಲ್ಲ, ನಾನು ಒಂದು ಸಾರಿ MLA ಆಗಿ ತಂದಂಥ 13ರಿಂದ 18ರಲ್ಲಿ ತಂದಂಥ ಅನುದಾನ ನೀನು ಅರ್ಧ ಸತಿ ತರೋಕ್ಕಾಗಿಲ್ಲ. ಅರ್ಧ ಇಲ್ಲಿ 3 ಸಾರಿ MLA ಆದ್ರೆ ಅರ್ಧ ಸತಿ ತಂದಿಲ್ಲ. ಚಾಲೆಂಜ್ ಮಾಡ್ತೀನಿ ಬಾ ಅಂತ ಹೇಳ್ರಿ, ಅವ್ನು ತಾಕತ್ತಿದ್ರೆ ಬಹಿರಂಗವಾಗಿ ವೇದಿಕೆ ಚರ್ಚೆಗೆ. ಸುಮ್ಮನೆ ಬೊಗಳೋದಲ್ಲ, ಕುತ್ಕೊಂಡಲ್ಲಿ ಮಾಧ್ಯಮದವ್ರು ಸಿಕ್ಕಂದ್ಕೂಡ 4 ಮಂದಿ ಕರ್ಕೊಂಡು, 4 ಮಂದಿ ಸತ್ಯ ಹೆಣನ ಕುಂದಿರ್ಸ್ಕೊಂಡು ಒಬ್ಬರ ಆರೋಗ್ಯ ಊರಿನ ಬಗ್ಗೆ, ಒಬ್ಬರ ತಾಲೂಕಿನ ಬಗ್ಗೆ ಚಿಂತನೆ ಮಾಡೋರು, ಅಭಿವೃದ್ಧಿ ಮಾಡೋದಕ್ಕೆ ಚಿಂತನೆ ಮಾಡೋರು ಮಗ್ಳು ಕುಂತಾರನ ಅವ್ರ ಮಗ್ಳ ತೋರಿಸ್ರಿ ಒಂದು ದಿವಸ. ಅದು ಚಿಂತನೆ ಮಾಡಿದವರು ನನ್ನ ಮಗ್ಳು ಅದರ ಬರ ತೋರಿಸ್ತೀನಿ. ದಿನನಿತ್ಯ ಬಡ್ರಿಗೆ ಮನೆ ಕೊಡ್ರಿ. ಮನೆ ವಿಷಯಕ್ಕೆ ಬಂದ್ರಿ, ಇಳಕಲ್ ನಗರದ ಬರ್ತೀನಿ ನಾನು. 42 ಎಕರೆ ಏನು ಮಾಡಿದೆ ಇವ? ಹಕ್ಕುಪತ್ರ ರೆಡಿ ಇಟ್ಟಿದ್ದೆ. ಸಾಂಕೇತಿಕವಾಗಿ ನಮ್ಮ ಮುಖ್ಯಮಂತ್ರಿ ವಿತರಣೆ ಮಾಡಿದ್ರು, ನಿಲ್ಲಿಸಿದ, ರಾಜಕೀಯ ಮಾಡಿದ. 1500 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ, ಕೊಡಲಿಲ್ಲ. ಹೋಗ್ಲಿ, ಒಂದು ಮನೆಯಾರು ಕಟ್ಟಿಕೊಟ್ಟ ಪಾಪ ಆಶ್ರಯ ಮನೆ ತಂದು ಈ ತಾಲೂಕಿನಾಗ ಗ್ರಾಮೀಣ ಮಟ್ಟದಲ್ಲಿ ಒಂದು ಮನೆ ಕೊಟ್ಟಿಲ್ಲ. ಭಾರತೀಯ ಜನತಾ ಪಕ್ಷದವ್ರು ಕೊಟ್ಟಿದ್ರೆ ನಾಳೆ ಬೊಗಳು ಅಂತ ಹೇಳ್ರಿ, ಅವ್ನಿಗೆ ಹೇಳ್ತೀನಿ ನಾನು. ಈಗ ತಂದಿದ್ದೀನಿ ನಾನು ಮನೆ ತಾಲೂಕಕ್ಕೆ, ಗ್ರಾಮೀಣಕ್ಕೆ 1500 ಮನೆ, ಹುನಗುಂದ ಇಳಕಲಿಗೆ 1500 ಮನೆ, ಇಳಕಲಿಗೆ 1000 ಮನೆ ಕಟ್ತಾ ಇದ್ದೀನಿ ನಾನೀಗಾಗಲೇ. ಇಳಕಲ್ಲಲ್ಲಿ 1000 ಮನೆ ಬಡವರಿಗೆ ಕಟ್ತಾ ಇದ್ದೀವಿ, ತಂದಿದ್ದೀವಿ. ಅದನ್ನು ಪ್ರಾರಂಭ ಕೆಲಸ ಮಾಡಿದ್ವಿ. ಇದು ಅಭಿವೃದ್ಧಿ ಅಲ್ಲ. ಹಕ್ಕುಪತ್ರ ಕೊಟ್ವಿ, ಅದು ಅಭಿವೃದ್ಧಿ ಅಲ್ಲ. ಇನ್ನೂ ಅದು ಭಾಳ ಬರ್ತೀನಿ. ಇನ್ನು ಇಸ್ಲಾಂಪುರ್ ಕುಡಿ ನೀರಿನ ಸಮಸ್ಯೆ ನಮ್ಮ ತಾಲೂಕಿನಲ್ಲಿ ಏನು ಬಹು ಕುಡಿ ನೀರಿನ ಯೋಜನೆ ಅದಾವ. ಇಸ್ಲಾಂಪುರ್ ಮಾಡಿದ್ದು ಇವನ ಪುಣ್ಯಾತ್ಮ. 60 ಹಳ್ಳಿ, ಒಂದು ಹಳ್ಳಿಗೂ ನೀರು ಹೋಗಲಿಲ್ಲ ಅದು. ಮೊನ್ನೆ ನಾನು MLA ಆದ ತಕ್ಷಣ ಮತ್ತೆ 23ರಲ್ಲಿ ಮಾನ್ಯ ನಮ್ಮ ಸುರೇಶ್ ಬೈರತಿಯವ್ರ ಹತ್ರ ಮನವಿ ಮಾಡಿಕೊಂಡೆ, ದಯವಿಟ್ಟು ಆ ಯೋಜನೆಯನ್ನು ಮರು ನವೀಕರಣ ಮಾಡಬೇಕು, ಬದಲಾವಣೆ ಮಾಡಿರಿ ಅಂತಂದಾಗ ಇಸ್ಲಾಂಪುರ್ ಅಗ್ಮೆಂಟೇಷನ್ 30 LPCD ಇತ್ತು ಮೊದಲು. 30 LPCD capacity ಒಳಗೆ ನೀರು ಕೊಡ್ತಿದ್ವಿ. ಅದನ್ನು 55 LPCD ಏರಿಸಿ 42 ಕೋಟಿ ರೂಪಾಯಿ ಅನುದಾನ ತಂದು ಇವತ್ತು ಆ ಯೋಜನೆಯನ್ನು ಚಾಲೂ ಮಾಡಿದ್ದೀನಿ. ಹೋಗಿ ನೋಡ್ರಿ, ಕೆಲಸ ಚಲೋ ಅದಾವಿಲ್ಲ. ಇದು ಅಭಿವೃದ್ಧಿ ಅಲ್ಲ. ಮತ್ತು 170 ಹಳ್ಳಿಗಳಿಗೆ, ಹುನಗುಂದ ತಾಲೂಕಿನ 170 ಹಳ್ಳಿ, ಅದು ಬಾಗಲಕೋಟೆ ಮತಕ್ಷೇತ್ರಕ್ಕೂ ಕೆಲವಷ್ಟು ಹಳ್ಳಿಗಳು ಬರ್ತಾವೆ. 175 ಹಳ್ಳಿಗಳಿಗೆ 55 LPCDಯಲ್ಲಿ ವಾಟರ್ ಸಪ್ಲೈ ಮಾಡೋದು. ಎಷ್ಟು ಅದಕ್ಕೆ ದುಡ್ಡು? 135 ಕೋಟಿ ರೂಪಾಯಿ. ಇದು ಕೆಲಸ ಪ್ರಾರಂಭ ಇರೋದು ಮಾತಾಡ್ತಾ ಇದ್ದೀನಿ ನಾನು. ಇದನ್ನು ದಾಖಲೆ ಕೊಡ್ತೀನಿ ಬೇಕಾರೆ.
ಯಾವ್ಯಾವ ಮಾತಾಡ್ತಾ ಇದ್ದೀನಿ, ನನ್ನ ದಾಖಲೆಗಳನ್ನು ಒದಗಿಸಕ್ಕೆ ರೆಡಿ ಇದ್ದೀನಿ. ಅವ್ನು ತಾಕತ್ತಿದ್ರೆ ತೊಗೊಂಬ ದಾಖಲೆ ಜೊತೆಗೆ ಬರ್ಬೇಕು ನನಗೆ ದಾಖಲೆ ಮಾತಾಡಕ್ಕೆ. ಸುಮ್ಮನೆ ಬಾಯಿ ಮಾತು ಬಾಯಿ ತೊಂಡಿಲೆ ಹುಚ್ಚನಾಯಿ ಬೋಳ್ದಂಗೆ ಬೋಳೋದಲ್ಲ, ಕೂತ್ಕೊಂಡು ದಾಖಲೆ ಸಮೇತ ಬರ್ಬೇಕು, ನಾ ಮಾತಾಡ್ತೀನಿ. ಆಮೇಲೆ ಮಲ್ಟಿ ವಿಲೇಜ್ ಸ್ಕೀಮ್ ಒಂದು ನಮ್ಮ ಹಿರೇಕೊಡಗಲಿ ಹಾಗೂ 13 ಹಳ್ಳಿಗಳಿಗೆ ಕುಡಿಯ ನೀರಿನ ಯೋಜನೆ ನಾನು ಬಂದ ಮೇಲೆ ಭೂಮಿ ಪೂಜೆ ಮಾಡಿ ಆ 13 ಹಳ್ಳಿಗಳಿಗೆ ಶಾಶ್ವತ ಕುಡಿ ನೀರಿನ ಯೋಜನೆ ಇವತ್ತು ಅದು ಕೃಷ್ಣಾ ನದಿ ಹತ್ರ ತೊಗೊಂಬರೋದು ನೀರು, ಅದಕ್ಕೆ ಸುಮಾರು 25 ಕೋಟಿ ರೂಪಾಯಿ ವೆಚ್ಚ.